ಅಧಿಕಾರಿಗಳ ಮೇಲೆ ದೋಷ ಅವರೇ ಮಾಡ್ತಾರೆ ತಪ್ಪು ಅನ್ನೋದ್ರೆ ಸದನದ ಚರ್ಚೆಗೆ ಅವಕಾಶ ಕೊಟ್ಟರು. ಬಹುತೇಕ ಮೂರು ಗಂಟೆಗಳ ಕಾಲ ಚರ್ಚೆ ಆಯ್ತು ಆ ವಿಚಾರದಲ್ಲಿ. ಅದೇ ಮೂಡಾ ವಿಚಾರಕ್ಕೆ ಬಂದಾಗ ಇವರು ಸಪರೇಟು ಪ್ರಾಧಿಕಾರ ಮಾಡಿದ ಆಯೋಗ ಮಾಡಿದೀವಿ, ಆಯೋಗ ಅದ್ರ ಬಗ್ಗೆ ತನಿಖೆ ಮಾಡ್ತದೆ, ಚರ್ಚೆಗೆ ಅವಕಾಶ ಕೊಡಲ್ಲ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಅವಕಾಶ ಕೊಟ್ಟಿಲ್ಲ. ಅದಾದ ನಂತರ ಎರಡು ಪಕ್ಷಗಳು ನಿರಂತರವಾಗಿ ಅಲ್ಲೇ ವಿಧಾನಸೌಧದಲ್ಲೇ ಮಲ್ಕೊಂಡು ಒಂದ್ ದಿವಸ ನಿರಂತರ ನೈಟು ಧರಣಿ ಮಾಡಿ ಧರಣಿಯನ್ನು ಮುಂದುವರಿಸ್ಕೊಂಡು ಬಂದ ಸಂದರ್ಭದಲ್ಲಿ ಅವರು ನಾವು ಕೋರಂ ಇದೀವಿ, ನಾವು ಬಿಲ್ ಪಾಸ್ ಮಾಡ್ಕೋತೀವಿ, ಪಾಸ್ ಮಾಡ್ಕೊಂಡು ಸದನನೇ ಮೊಟಕುಗೊಳಿಸಿದ್ರು. ಯಾಕೆ ಅಂದ್ರೆ ಅವರು ಮುಜುಗರ ಆಗುತ್ತೆ ಅನ್ನೋ ವಾತಾವರಣದಿಂದ ಸರ್ಕಾರಕ್ಕೆ ಮುಜುಗರ ಆಗುತ್ತೆ, ಮುಖ್ಯಮಂತ್ರಿಗಳು ಮುಜುಗರ ಆಗುತ್ತೆ, ಉಪಮುಖ್ಯಮಂತ್ರಿಗಳು ಮುಜುಗರ ಆಗುತ್ತೆ ಅಂದ್ಬಿಟ್ಟು ಸದನ ಚರ್ಚೆಗೆ ಅವಕಾಶ ಕೊಡಲಿಲ್ಲ. ಹಾಗಾಗಿ ಮುಂದುವರೆದ ಭಾಗವಾಗಿ ಎರಡು ಪಕ್ಷಗಳ ಉಭಯ ನಾಯಕರುಗಳು, ರಾಜ್ಯದ ಕುಮಾರಣ್ಣ ಸಾಹೇಬರೇ ಆಗಲಿ, ಯಡಿಯೂರಪ್ಪಾಜಿ ಅವರೇ ಆಗಲಿ, ನಮ್ಮ ನಿಖಿಲಣ್ಣ, ವಿಜೇಂದ್ರ ಅವರು, ಅಶೋಕಣ್ಣ, ನಮ್ಮ ಸುರೇಶ್ ಬಾಬಣ್ಣವರು ಎಲ್ಲರೂ, ಜಿ ಟಿ ದೇವೇಗೌಡರು ಸಹ ಬಂದಿದ್ರು. ಎಲ್ಲರೂ ಸಾಮೂಹಿಕವಾಗಿ ಕೂತ್ ಮಾತಾಡಿ ನಾವು ಮೈ ಬೆಂಗಳೂರಿಂದ ಮೈಸೂರುವರೆಗೆ ಒಂದು ಪಾದಯಾತ್ರೆ ಮಾಡೋಣ, ಜನಗಳಲ್ಲಿ ಜಾಗೃತಿ ಮೂಡಿಸೋಣ, ಅವ್ರ ತಪ್ಪನ್ನ ಮನವರಿಕೆ ಮಾಡ್ಸೋಣ ಅನ್ನೋ ದೃಷ್ಟಿಯಿಂದ ಹೊರಟರು. ಆ ಹೊರಟಂತ ಸಂದರ್ಭದಲ್ಲಿ ತಮ್ಗೆಲ್ಲ ಗೊತ್ತಿದೆ, ಇವರು ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಜಾಥಾ ಮಾಡಿದ್ರು. ಅದಕ್ಕೆ ಯಾರು ಅಡ್ಡಿಪಡಿಸಿದ್ರ? ಯಾರು ಅಡ್ಡಿಪಡಿಸಲಿಲ್ಲ. ಆಗ ಬಿಜೆಪಿ ಗೌರ್ಮೆಂಟ್ ಇತ್ತು. ಇವತ್ತು ಗೃಹ ಸಚಿವರು ಆ ಸಂದರ್ಭದಲ್ಲಿ ನಾವು ಪಾದಯಾತ್ರೆಗೆ ಅವಕಾಶನೇ ಕೊಡಲ್ಲ ಅಂತ ಹೇಳಿದ್ರು. ಸುಪ್ರೀಂ ಹೈಕೋರ್ಟ್ಗೆ ಹೋಗಿ ಕೋರ್ಟಿಂದ ಡೈರೆಕ್ಷನ್ ಕೊಡಿಸಿದ್ರು. ಇವತ್ತು ಕೋರ್ಟಿನ ಡೈರೆಕ್ಷನ್ ಕೊಡಿಸ್ಕೊಂಡು ಪಾದಯಾತ್ರೆ ಮಾಡ್ತಾರೆ ಬರ್ಬೇಕಾದ್ರೆ ಪ್ರತಿಯೊಂದು ತಾಲೂಕಿನಲ್ಲೂ ಸಹ ನಮ್ಮ ಪಾದಯಾತ್ರೆ ಮೊಟಕುಗೊಳಿಸ್ಬೇಕು, ಭಂಗಗೊಳಿಸ್ಬೇಕು, ಡೈವರ್ಷನ್ ಮಾಡಬೇಕು, ಅವ್ರ ಮನಸ್ಸಿನ ಬೇರೆ ಕಡೆ ಪರಿವರ್ತನೆ ಮಾಡಬೇಕು ಅಂದ್ಬಿಟ್ಟು ಅವರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಅವರು ಸಹ ಜನಪರಕ್ಕೆ ಬಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದ ವಿಚಾರ. ಯಾವುದೇ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ತಪ್ಪನ್ನ ಸಾರ್ವಜನಿಕವಾಗಿ ಬಹಿರಂಗ ಪಡಿಸೋದು, ಆ ತಪ್ಪನ್ನ ತಿದ್ಕೊಳ್ಳಿ ಅಂತ ಹೇಳೋದು, ಅವ್ರಿಗೆ ಒಂದು ಸಾರ್ವಜನಿಕ ಜೀವನದಲ್ಲಿ ಅನ್ಫಿಟ್ ಅಂತ ಹೇಳೋದು ವಿರೋಧ ಪಕ್ಷದ ಜವಾಬ್ದಾರಿ. ಆ ಕೆಲಸನ ಮಾಡ್ತಾ ಇದ್ದಾರೆ. ನಾವು ಮಾಡೋದೇ ಸರಿ ಅನ್ನೋ ನಿಟ್ಟಲ್ಲಿ ಇವತ್ತು ಸರ್ಕಾರ ಹೋಗ್ತಾ ಇದೆ. ಅವ್-, ಆ-, ಅದ್ರ ಅದೆಲ್ಲ ನೀವು ತಾವೆಲ್ಲರೂ ಸಹ ಗಮನಿಸ್ತಾ ಇದ್ರಿ. ಹಾಗಾಗಿ ನಾನು ತಾಲೂಕಿನ ಶಾಸಕನಾಗಿ ತಮ್ಮನ್ನೆಲ್ಲರಲ್ಲೂ ಸಹ ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಪಾಳಿ ಶುಕ್ರವಾರ ಇದೆ.